ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ವ್ಯಕ್ತಿಯೋರ್ವ ಬಲಿಯಾಗಿದ್ದಾನೆ ಎಂದು ಆರೋಪಿಸಿ ಹಾಸನದ ಆಲೂರು ಪಟ್ಟಣದ ನಿವಾಸಿಗಳು ಆಸ್ಪತ್ರೆಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸಿದ್ದಾರೆ. ಆಲೂರು ಪಟ್ಟಣದ ಪ್ರಕೃತಿ ನಗರದ ನಿವಾಸಿ ನವೀದ್ ಶರೀಫ್ ಎಂಬ ವ್ಯಕ್ತಿಗೆ ಹೃದಯಾಘಾತವಾಗಿದೆ. ತಕ್ಷಣ ಆಲೂರಿನ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದು, ರಾತ್ರಿ 12 ಗಂಟೆ ವೇಳೆಯಲ್ಲಿ ಆಸ್ಪತ್ರೆ ಬಾಗಿಲೇ ತೆಗೆದಿಲ್ಲ. ಹಾಗಾಗಿ ಮನೆಗೆ ಹಿಂದಿರುಗಲಾಯಿತು. ಸೂಕ್ತ ಸಮಯದಲ್ಲಿ ಚಿಕಿತ್ಸೆ ಸಿಗದ ಕಾರಣ ಶರೀಫ್ ಸಾವನ್ನಪ್ಪಿದ್ದಾನೆ. ಇಷ್ಟಕ್ಕೆಲ್ಲ ಆಸ್ಪತ್ರೆ ಸಿಬ್ಬಂದಿಯ ನಿರ್ಲಕ್ಷ್ಯವೇ ಕಾರಣ. ಆಸ್ಪತ್ರೆ ಆಡಳಿತಾಧಿಕಾರಿಗಳೇ ಈ ಸಾವಿಗೆ ಹೊಣೆ ಎಂದು ಆರೋಪಿಸಿ ಮೃತನ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರ ಮೃತನ ಕುಟುಂಬಕ್ಕೆ ಸೂಕ್ತವಾದಂತಹ ಪರಿಹಾರ ನೀಡಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ.
ಈ ಆಸ್ಪತ್ರೆಯಲ್ಲಿ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಿಂದಿದ್ದಂಥ PHO ತಿಮ್ಮಯ್ಯವರು ಆಸ್ಪತ್ರೆಯ ಇವರು ಸಂಬಂಧಪಟ್ಟವ್ರನ್ನೆಲ್ಲ ಸಮನಾಗಿ ನೋಡ್ಕೊಂಡು ವ್ಯವಸ್ಥೆ ಕೊಡ್ತಾ ಇದ್ರು. ಈಗಿನ ಇವರು ಫಾತಿಮಾ ಬಂದ್ಮೇಲೆ ಹಾಸ್ಪಿಟ್ಲು ವ್ಯವಸ್ಥೆ ಹದಗೆಟ್ಟಿದೆ. ಇವ್ರ ಹಿಂದೆ ಇದ್ದಂತ ಪಾಳ್ಯ ಹಾಸ್ಪಿಟಲ್ ಇದೇ ರೀತಿಯಾಗಿ ಗಲಭೆ ಎಲ್ಲ ಆಗಿತ್ತು. ಇವಾಗ್ಲೂ ಅದೇ ತರ ಆಗ್ತಾ ಇದೆ. ಇವರು ಇಲ್ಲಿರುವಂತ ಹಾಸ್ಪಿಟ್ಲು ವೈದ್ಯಾಧಿಕಾರಿಗಳನ್ನ ಸರಿಯಾಗಿ ನಡೆಸ್ಕೊಳ್ಳೋ ರೀತಿ ಆಗ್ತಾ ಇಲ್ಲ. ಎಲ್ಲ ವೈದ್ಯಾಧಿಕಾರಿಗಳು ಉಡಾಫೆ ಉತ್ತರ ಕೊಡ್ತಾರೆ.
ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಂದಂತ ರೋಗಿ 12 ಗಂಟೆ ತಡರಾತ್ರಿ ಬರ್ತಾನೆ. ಅವನಿಗೆ ಎದೆನೋ ಬಂದು ಹಾಸ್ಪಿಟ್ಲಿಗೆ ಬಂದಂತ ಸಂದರ್ಭದಲ್ಲಿ ಆಸ್ಪತ್ರೆ ಬಾಗಿಲನ್ನು ಡೋರ್ ಕ್ಲೋಸ್ ಮಾಡಿ ಸಿಬ್ಬಂದಿ ವರ್ಗದವರು ಮಲಗಿರ್ತಾರೆ. ಅವ್ನು ಸತತ 5 ನಿಮಿಷ ಪ್ರಯತ್ನ ಪಡ್ತಾನೆ, ಹಾಸ್ಪಿಟ್ಲ್ ಡೋರ್ ಓಪನ್ ಮಾಡಲ್ಲ. ಆ ವ್ಯಕ್ತಿ ಮನೆಗೆ ಹೋಗಿ ಗ್ಯಾಸ್ಟ್ರಿಕ್ ಆಗಿರ್ಬೋದು ಅಂತ ಗ್ಯಾಸ್ಟ್ರಿಕ್ ಮಾತ್ರೆ ತಗೊಳ್ತಾನೆ. ಅವನು ಅಚಾತುರ್ಯವಾಗಿ ಸತ್ತೋಗ್ತಾನೆ ಬೆಳಗ್ಗೆ ಎದ್ದು. ಇದಕ್ಕೆ ಮೂಲ ಕಾರಣ ಆಲೂರು ತಾಲೂಕು ಸಾರ್ವಜನಿಕ ಆಸ್ಪತ್ರೆ, ಸಂಬಂಧಪಟ್ಟ ವೈದ್ಯಾಧಿಕಾರಿಗಳು, ನೈಟ್ ಇದ್ದಂತ ಸಿಬ್ಬಂದಿ ವರ್ಗದವರು. ಅದರಲ್ಲೂ ಈ ಭಾಗದಲ್ಲಿ ಗ್ರಾಮೀಣ ಭಾಗ ಯಥೇಚ್ಛವಾಗಿರೋದ್ರಿಂದ ಇಲ್ಲಿ ಸರಿಯಾದ ಚಿಕಿತ್ಸೆ ಸಿಗ್ತಾ ಇಲ್ಲ. ಹೆಚ್ಚಿನ ಚಿಕಿತ್ಸೆಗೆ ಹಾಸನ್ಗೆ ಹೋಗಿ ಅಂತಾರೆ. ಏನಾಗಿದೆ, ವ್ಯವಸ್ಥೆ ಹದಗೆಟ್ಟಿದೆ.